ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ಎಲ್ಲರೂ? ನಾನು ಕೂಡ ರಾಯರ ಆಶೀರ್ವಾದದಿಂದ ತುಂಬಾ ಚೆನ್ನಾಗಿದ್ದೀನಿ. ನಿಮ್ಮ ನಿಮ್ಮ ಮೇಲೂ ಕೂಡ ರಾಯರ ಆಶೀರ್ವಾದ ಇರಲಿ ಅಂತ ಈ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ತುಂಬ ದಿನದಿಂದ ನನಗೆ ವಿಡಿಯೋನ ಹಾಕಲಿಕ್ಕೆ ಆಗ್ತಾಯಿಲ್ಲ. rayaru ನನಗೆ ಒಂದು ಒಳ್ಳೆಯ ಜವಾಬ್ದಾರಿಯನ್ನು ಕೊಟ್ಟಿರೋದ್ರಿಂದ ಸ್ವಲ್ಪ ಸಮಯದ ಅಭಾವದಿಂದ ನಾನು ವಿಡಿಯೋನ ಮಾಡಿರಲಿಲ್ಲ. ಸೊ ಇವತ್ತು ಸಂಡೇ ರಜೆ ಅಲ್ವಾ, ಹೀಗಾಗಿ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ವಿಡಿಯೋನ ಹಾಕ್ತಾ ಇದ್ದೀನಿ. ಸ್ನೇಹಿತರೆ, ಈ ಒಂದು ವಿಡಿಯೋ ನಾನು shravana ಮಾಸದಲ್ಲಿ ರಾಯರ ಒಂದು ಆರಾಧನೆಯನ್ನು ಮಾಡಿದಾಗ ಮಾಡಿದಂತಹ ಒಂದು ವಿಡಿಯೋ. ಬಟ್ ನನಗೆ ಅವತ್ತು ಹಾಕಲಿಕ್ಕೆ ಆಗಲಿಲ್ಲ. ಹಾಗಾಗಿ ಒಂದೊಳ್ಳೆ ದಿವಸ ನೋಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಇವತ್ತು ವಿಡಿಯೋನ ಹಾಕ್ತಾ ಇದ್ದೀನಿ. ಮೊದಲು ಈ ರೀತಿ ಎಲ್ಲ ಪೂಜೆಯನ್ನು ಮಾಡಿ ಇಟ್ಕೊಂಡಿದ್ದೆ. ಅನಂತರ ನೋಡಿ, ಇದು ನನಗೆ ರಾಯರ ಒಂದು ಸನ್ನಿಧಿಯಲ್ಲಿ ನಾನು ಗಂಧವನ್ನು ಅಂದರೆ ಗಂಧಲೇಪನ ಪೂಜೆ ಇದ್ದಾಗ ನನಗೊಂದು ರಾಯರ ಒಂದು ಮೂರ್ತಿ ಇರುವಂತಹ ಕಾಯಿನ್ ಕೊಟ್ಟಿದ್ದರು. ಆ ಒಂದು ಮೂರ್ತಿ ಇಟ್ಕೊಂಡೆ, ಅಂದರೆ ಕಾಯಿನ್ ಇಟ್ಕೊಂಡೇನೆ ನಾನು ಇಲ್ಲಿ ತುಳಸಿ ಅರ್ಚನೆಯನ್ನು ರಾಯರಿಗೆ ಮಾಡ್ತಾ ಇದ್ದೀನಿ. ತುಳಸಿ ಅಷ್ಟೇ ಸಾಕಾಗಲಿಲ್ಲ ಅಂತ ಅಕ್ಷತೆ ಕಾಳನ್ನು ಸಹ ಹಾಕಿದೆ, ಹೂವನ್ನು ಸಹ ಹಾಕಿದೆ. ಮೂರು ದಿವಸ ನಾನು ರಾಯರ ಒಂದು ಸೇವೆಯನ್ನು ಮಾಡ್ತಾ ಇದ್ದೆ. ಮೂರು ದಿನ ಕೂಡ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸ್ತೋತ್ರಗಳನ್ನು ಹೇಳ್ಕೊಂಡು ರಾಯರ ನಾಮ ಸನ್ ಸ್ಮರಣೆಯನ್ನು ಮಾಡಿಕೊಂಡು ಮೂರು ದಿನಗಳ ಕಾಲ ನಾನು ಉಪವಾಸವನ್ನು ಸಹ ಮಾಡಿದ್ದೆ. ನನಗೆ ನಿಮ್ಗೆ ಹೇಳ್ಕೊಟ್ಟಿರೋ ಥರ ನನಗೆ ಮಧ್ಯಾಹ್ನ ಊಟ ನಾನು ಮಾಡೋಕ್ಕೆ ಮಾಡಲಿಕ್ಕೆ ಆಗಲಿಲ್ಲ. ಸೊ ಹಾಗಾಗಿ ನಾನೇನು ಮಾಡಿದೆ, ಬೆಳಿಗ್ಗೆ ಮತ್ತು ಮಧ್ಯಾಹ್ನ ಉಪವಾಸ ಮಾಡಿ ಸಾಯಂಕಾಲ ಅಂದರೆ ರಾತ್ರಿ ಹೊತ್ತು ಒಂದು ಮಾತ್ರ ನಾನು ಊಟವನ್ನು ತೆಗೆದುಕೊಂಡೆ. ಅಂದರೆ ಮೂರು ದಿನ ಇದೇ ರೀತಿಯಾಗಿ ಮೂರು ದಿನ ನಾನು ಸೇವೆಯನ್ನು ಮಾಡಿದ್ದೆ. ಮೊದಲೇ ದಿವಸ ಮಾತ್ರ ನಾನು ಪಂಚಾಮೃತ ಮತ್ತು ಅಭಿಷೇಕವನ್ನು ಮಾಡಿಕೊಂಡು ಆ ನಂತರ ನಾನು ಎರಡು ದಿನಗಳ ಕಾಲ ಅರ್ಚನೆಯನ್ನು ಅಷ್ಟೇ ಮಾಡಿದೆ. ಮತ್ತು ಸಂಕಲ್ಪದ ಕಾಯಿಯನ್ನು ಸಹ ನೋಡ್ಬೋದು, ಒಂದು ಹಳದಿ ವಸ್ತ್ರದಲ್ಲಿ ಕಟ್ಟಿ ಇಟ್ಕೊಂಡು ದೇವ್ರ ಮನೆಯಲ್ಲಿ ಇಟ್ಟಿದ್ದೀನಿ ನಾನು. ನನ್ನ ಹತ್ರ ರಾಯರ ಮೂರ್ತಿ ಇರಲಿಲ್ಲ, ಪರಿಮಳ ಗ್ರಂಥ ಹಾಗೂ ಫೋಟೋ ಇತ್ತು. ಹಾಗಾಗಿ ಈ ರೀತಿಯಾಗಿ ರಾಯರ ಒಂದು ಮೂರ್ತಿ ಇರುವಂತಹ ಕಾಯಿನನ್ನು ಆ ಪ್ಲೇಟ್ನಲ್ಲಿ ಇಟ್ಕೊಂಡು ಪ್ರತಿನಿತ್ಯ ಅಂದರೆ ಮೂರು ದಿನಗಳ ಕಾಲ ನಾನು ಅರ್ಚನೆ ಅಭಿಷೇಕವನ್ನು ಮಾಡಿದೆ. ನೋಡ್ತಾ ಇರ್ಬೋದು, ಎರಡು ತುಪ್ಪದ ದೀಪಗಳನ್ನು ಹಚ್ಚಿ ಇಟ್ಕೊಂಡು ನಾನು ರಾಯರ ಸೇವೆಯನ್ನು ಮಾಡ್ತಾ ಇದ್ದೆ. ಅದೇ ರೀತಿಯಾಗಿ ಮೂರನೇ ದಿನ rayaru ನನಗೆ ಎಷ್ಟೊಂದು ಒಂದು ಅದ್ಭುತವಾದ ಆಶೀರ್ವಾದವನ್ನು ಕೊಟ್ಟರು, ಹೂ ಪ್ರಸಾದವನ್ನು ಸಹ ಕೊಟ್ಟರು. ಆ ಒಂದು ಹೂ ಪ್ರಸಾದದಲ್ಲಿ ವಿಶೇಷತೆ ಏನಂದರೆ ನೋಡಿ, ಇಲ್ಲಿ ಹೂವು ಕೆಳಗಡೆ ಬಿದ್ದಿದೆ, ಯಾವುದೇ ಒಂದು ಗಾಳಿ ಇರಲಿಲ್ಲ, ಏನೂ ಇರಲಿಲ್ಲ. ಪೂಜೆ ಸೇವೆ ಆದ ನಂತರ ನಾನು ರಾಯರಲ್ಲಿ ಕೇಳ್ಕೊಳ್ತಾ ಇದ್ದೆ, ಏನೋ ಒಂದು ಮನದಿ ಮನಸ್ಸಿನ ಒಂದು ಆಶೆಯನ್ನು ಕೇಳ್ಕೊಳ್ತಾ ಇದ್ದೆ. ಅಂತಹ ಸಮಯದಲ್ಲಿ ಕಣ್ಣಲ್ಲಿ ನೀರು ಸಹ ಬರ್ತಾ ಇತ್ತು. ಆದರೆ rayaru ನಾನು ನಿನ್ನ ಜೊತೆಗೆ ಇದ್ದೀನಿ ಅನ್ನೋ ರೀತಿಯಾಗಿ ಒಂದು ಹೂವನ್ನು ನನಗೆ ಪ್ರಸಾದ ಕೊಟ್ಟಿರೋದ್ರಿಂದ ನನಗೆ ತುಂಬಾ ಖುಷಿ ಆಯಿತು. ಅದಷ್ಟೇ ಅಲ್ಲದೆ ಇನ್ನು ಮೂರನೇ ದಿನ ನನಗೆ ಸೇವೆ ಮಾಡಿದಾಗ ಅಯ್ಯೋ ರಾಯರ ಪರಿಮಳ ಪ್ರಸಾದ ಇದ್ದರೆ ಎಷ್ಟು ಚೆನ್ನಾಗಿರ್ತಿತ್ತು, ಅಥವಾ ನಾನೇ ಮನೆಯಲ್ಲಿ ಮಾಡ್ಬೋದಿತ್ತು, ಆದರೆ ನನಗೆ ಟೈಮು ಸಾಕಾಗಲಿಲ್ಲ ಅಂತ ಯೋಚನೆ ಮಾಡ್ತಾಯಿದ್ದೆ. ಆದರೆ ರಾಯರೆಷ್ಟು ಕರುಣಾಮಯಿಗಳು ನೋಡಿ, ನೆನೆದವರ ಮನೆಯಲ್ಲಿ ಅಥವಾ ಮನಸ್ಸಲ್ಲಿ ಬಂದು ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ಹಾಗಾಗಿ rayaru ಮೂರನೇ ದಿನ ಸೇವೆ ಎಲ್ಲ ಮುಕ್ತಾಯ ಆಗಿತ್ತು. ಆದರೆ ಮನೆಗೆ ನಾನು ಬರೋ ಅಷ್ಟೊತ್ತರಲ್ಲಿ ನನಗೆ ರಾಯರ ಒಂದು ಸನ್ನಿಧಿಯಿಂದ, ಅಂದರೆ ಮಂತ್ರಾಲಯದಿಂದ raghavendraರ ಪ್ರಸಾದ ಮನೆಗೇನೆ ಬಂದಿತ್ತು. ತುಂಬಾ ನನಗೆ ಖುಷಿ ಆಯಿತು. ಇಷ್ಟು ಸೇವೆ ಮಾಡಿದ್ದಕ್ಕೆ, ಒಂದು ಸರಳ ರೀತಿಯಲ್ಲಿ ಮೂರು ದಿನ ನಾನು ಸೇವೆ ಮಾಡಿದ್ದೆ, ಆದರೆ rayaru ಎಷ್ಟು ಒಂದು ಅದ್ಭುತವಾದ ಆಶೀರ್ವಾದವನ್ನು ಅಥವಾ ಅವರ ಒಂದು ಪ್ರಸಾದವನ್ನು ನೀಡಿದ್ರು ಅಂತ ನನಗೆ ತುಂಬ ಖುಷಿ ಆಯಿತು. ಇನ್ನು ನನಗೆ ಪರಿಮಳ ಪ್ರಸಾದ ಅಂದರೆ ತುಂಬಾ ಇಷ್ಟ. ಯಾರೋ ಒಂದು ಮಂತ್ರಾಲಯಕ್ಕೆ ಹೋದಾಗ ಅಥವಾ ಅವ್ರಿಗೆ ಹೇಳಬೇಕು ಮಾಡಬೇಕು ಅಂತ ಅಂದ್ಕೊಂಡಾಗ ಆಗ್ತಾ ಇರಲಿಲ್ಲ. ಬಟ್ ನಾನು ಏನೂ ಒಂದು ಎಕ್ಸೆಪ್ಟ್ ಮಾಡಿರಲಿಲ್ಲ ನನಗೆ ರಾಯರ ಪ್ರಸಾದ ಮನೆಗೆ ಬರುತ್ತೆ ಅಂತ. ಅವತ್ತು ದಿನ ಸಂಜೆ ಯಾರೋ ಒಬ್ಬರು ಮಂತ್ರಾಲಯಕ್ಕೆ ಹೋಗಿದ್ರು, ಈ ಪ್ರಸಾದವನ್ನು ತೆಗೆದುಕೊಳ್ಳಿ ಅಂತ ಮನೆವರೆಗೂ ನಮ್ಮ ಪ್ರಸಾದ ಬಂದು ಮುಟ್ಟಿದ್ದಕ್ಕೆ ತುಂಬಾ ನನಗೆ ಖುಷಿ ಆಯಿತು. ಸ್ನೇಹಿತರೆ, ನೀವು ಪ್ರತಿನಿತ್ಯ ರಾಯರ ಸೇವೆ ಮಾಡಲಿಕ್ಕೆ ಆಗದಿದ್ದರೆ ಅಟ್ಲೀಸ್ಟ್ ಗುರುವಾರ ದಿನ ಆದರೂ ಸೇವೆಯನ್ನು ಮಾಡಬಹುದು. ಅದೇ ರೀತಿಯಾಗಿ ನಾನು ಈ ಒಂದು ಪ್ಲೇಟ್ನಲ್ಲಿ ಇಟ್ಕೊಂಡಿರ್ತಕ್ಕಂಥ ರಾಯರ ಒಂದು ಮೂರ್ತಿ ಇದ್ದಂತಹ ಕಾಯಿನನ್ನು ಪ್ಲೇಟ್ನಲ್ಲಿ ಇಟ್ಕೊಂಡು ಅದಕ್ಕೆ ತುಳಸಿ ಹೂವು ಮತ್ತು ಅಕ್ಷತೆ ಕಾಳುಗಳಿಂದ ಅರ್ಚನೆಯನ್ನು ಮೂರು ದಿನ ಮಾಡಿದ್ದೆ. ರಾಘವೇಂದ್ರರ ಒಂದು ಅಷ್ಟೋತ್ತರ ಅಂದರೆ ರಾಘವೇಂದ್ರ ಅವರಿಗೆ ತುಂಬ ಇಷ್ಟ. ಹಾಗಾಗಿ ರಾಘವೇಂದ್ರ ಅಷ್ಟೋತ್ತರಗಳನ್ನು ಮೂರು ದಿನಾನೂ ಹೇಳಿಕೊಂಡು ಈ ಒಂದು ಅಕ್ಷತೆ ಕಾಳುಗಳನ್ನು ನಾನು ಚೆಲ್ಲಿಲ್ಲ. ನಮಗೆ ಏನು ಮಂತ್ರಾಲಯದಿಂದ ಇರುತ್ತಲ್ವ ಅಕ್ಷತೆ ಕಾಳು, ಅದರಲ್ಲೇ ಇದನ್ನು ಸೇರಿಸಿ ಇಟ್ಕೊಂಡು ಪ್ರತಿನಿತ್ಯ ನಾನು ರಾಯರ ಒಂದು ಆಶೀರ್ವಾದವನ್ನು ತೆಗೆದುಕೊಳ್ತೀನಿ. ಅದೇ ರೀತಿಯಾಗಿ ಮೂರನೇ ದಿನ ನಾವು ನಮ್ಮ ಊರಿನಲ್ಲಿ ಇರುವಂತಹ ರಾಯರ ಸನ್ನಿಧಿಗೆ ಹೋಗಿ ರಾಯರ ಒಂದು ದರ್ಶನವನ್ನು ಮಾಡಿಕೊಂಡು ಬಂದ್ವಿ. ತುಂಬಾ ವಿಶೇಷವಾಗಿ ಪೂಜೆ ಅಲಂಕಾರವನ್ನು ಮಾಡಿದ್ರು ನೋಡಿ. ಕೊನೆಗೆ ಮನೆಗೆ ಸಂಜೆ ಬರುವಷ್ಟರಲ್ಲಿ ನನಗೆ ರಾಯರ ಪ್ರಸಾದ ಸಿಕ್ತು. ತುಂಬಾ ಖುಷಿ ಆಯಿತು. ಅದರಲ್ಲಿ ಹೂ ಪ್ರಸಾದವನ್ನು ಸಹ rayaru ಕೊಟ್ಟರು. rayaru ಕರುಣಾಮಯಿಗಳು ಅನ್ನೋದಕ್ಕೆ ನನಗೆ ತುಂಬ ಖುಷಿ ಅನಿಸುತ್ತೆ, ಹೆಮ್ಮೆ ಅನಿಸುತ್ತೆ ಸ್ನೇಹಿತರೆ. ಸೊ ಸ್ನೇಹಿತರೆ, ನಾನು ನಿಮ್ಗೆ ಹೇಳಬೇಕು ಅನ್ನೋದಾದರೆ ಪ್ರತಿಯೊಬ್ಬರು ಮನೆಯಲ್ಲಿ ಸರಳವಾಗಿ ರಾಯರ ಸೇವೆಯನ್ನು ಮಾಡಬಹುದು. ಯಾವ ರೀತಿಯಾಗಿ ನಾವು ಭಕ್ತಿಯಿಂದ ಪೂಜೆಯನ್ನು ಮಾಡ್ತೀವೋ ಅಥವಾ ರಾಯರ ಸ್ಮರಣೆಯನ್ನು ಮಾಡ್ತೀರೋ ಅಲ್ಲಿ rayaru ಬಂದೇ ಬರ್ತಾರೆ, ನಮ್ಮ ಕೈಯನ್ನು ಹಿಡ್ದೇ ಹಿಡಿತಾರೆ ಅನ್ನೋದು ನನ್ನ ಅಭಿಪ್ರಾಯ ಸ್ನೇಹಿತರೆ. ಈ ಒಂದು ಚಿಕ್ಕ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅನ್ನಿಸ್ತು, ಹಾಗಾಗಿ ಶೇರ್ ಮಾಡ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮತ್ತು ಚಾನಲನ್ನು ಯಾರು ಹೊಸದಾಗಿ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ, ಹೋಗಿ ಬರ್ತೀನಿ, ಬಾಯ್.